Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಬೇಕ್ರಿಲೆಲ್ಲ ಸಿಗುತ್ತಲ್ಲ cup cakes, vanilla cup cakes, ಅದನ್ನು ಮನೇಲೇ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು, ಸೂಪರ್ ಸಾಫ್ಟ್ ಸ್ಪಾಂಜಿಯಾಗಿ ಸ್ಪಾಂಜಿ ಕೇಕ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಇದಕ್ಕೆ ಬೇಕಾಗಿರೋದು ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸು. ಇಲ್ಲಿ ನಾನಿಲ್ಲಿ 1.5 ಕಪ್ ಆಗುವಷ್ಟು ಮೈದಾನ ತೊಗೊಂಡಿದ್ದೀನಿ. ಹಾಗೆ ಅದೇ ಕಪ್ ಮೆಷರ್ಮೆಂಟಲ್ಲಿ 1 ಕಪ್ ಆಗುವಷ್ಟು ಸಕ್ಕರೆನ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ನಾರ್ಮಲ್ ಶುಗರ್ ಬರುತ್ತಲ್ಲ, ಅದನ್ನು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟೇ. 1 ಕಪ್ ಶುಗರ್ ತೊಗೊಂಡಿದ್ದೀನಿ. ಇಲ್ಲಿ ಅರ್ಧ ಕಪ್ಪಷ್ಟು ಹಾಲು, ಹಸಿ ಹಾಲು ಅಂದರೆ ರಾ ಮಿಲ್ಕ್ನ ತೊಗೊಂಡಿದ್ದೀನಿ. ಇಲ್ಲಿ ನಾನು 2 ಮೊಟ್ಟೆನ ತೊಗೊಂಡಿದ್ದೀನಿ. ಹಾಗೆ 125 ಗ್ರಾಮ್ ಆಗೋಷ್ಟು ಬಟರ್, ಬೆಣ್ಣೆನ ತೊಗೊಂಡಿದ್ದೀನಿ, ಅನ್ಸಾಲ್ಟೆಡ್ ಬಟರ್. ಹಾಗೆ ಬೇಕಿಂಗ್ ಪೌಡರ್ ಮತ್ತು ಬೇಕಿಂಗ್ ಸೋಡಾ, ಹಾಗೆ ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಸಾಲ್ಟು. ಇದು ಎಲ್ಲ ಪಕ್ಕ ಒಂದೇ ಮೆಷರ್ಮೆಂಟಲ್ಲಿದ್ದರೆ ಕೇಕು ಸೂಪರ್ ಸಾಫ್ಟ್ ಸ್ಪಾಂಜಿಯಾಗಿ ಬರುತ್ತೆ. ಇವಾಗ ಫಸ್ಟು ಒಂದು ಬೌಲ್ನ ತೊಗೊಂಡು ಅದಕ್ಕೆ ಎಲ್ಲ ಡ್ರೈ ಇಂಗ್ರೀಡಿಯೆಂಟ್ಸ್ನ ಜರಡಿ ಇಟ್ಕೋಬೇಕು ಈ ರೀತಿ. ಫಸ್ಟು ಮೈದಾ 1.5 ಕಪ್ಪು, ಹಾಗೆ 1 ಟೀ ಸ್ಪೂನ್ ಬೇಕಿಂಗ್ ಪೌಡರ್, ಅರ್ಧ ಟೀ ಸ್ಪೂನ್ ಬೇಕಿಂಗ್ ಸೋಡಾ, 1/4 ಟೀ ಸ್ಪೂನ್ ಆಗೋಷ್ಟು ಸಾಲ್ಟ್, ಇಷ್ಟನ್ನು ಜರಡೆ ಮಾಡಿ ಸಪ್ರೇಟಾಗಿ ಎತ್ತಿಟ್ಕೋಬೇಕು. ಇವಾಗ ಇನ್ನೊಂದು ಬೌಲ್ಗೆ ನಾವು 125 ಗ್ರಾಮ್, 125 ಗ್ರಾಮಷ್ಟು ಅನ್ಸಾಲ್ಟೆಡ್ ಬಟರ್ನ ಹಾಕ್ಕೊಂಡಿದ್ದೀವಿ. ಹಾಗೆ 1 ಕಪ್ ಆಗೋಷ್ಟು ಶುಗರ್ನ ಹಾಕ್ಕೊಂಡು ಬ್ಲೆಂಡ್ನ ಮಾಡ್ಕೊತಿದ್ದೀವಿ. ಈ ರೀತಿ ಮಿಷಿನ್ ಬರುತ್ತೆ, ಈ ರೀತಿ ಮಿಷಿನಲ್ಲಿ ನಾನು ಬ್ಲೆಂಡ್ನ ಮಾಡ್ಕೊತಿದ್ದೀನಿ. ಈ ರೀತಿ ನಿಮ್ಮಲ್ಲಿ ಮಿಷಿನ್ ಇಲ್ಲ ಅಂದರೆ ನಿಮ್ಮ ಮನೇಲಿ ಮಿಕ್ಸಿಲಿನೂ ಸೇಮ್ ಪ್ರೊಸೀಜರ್. ಇವಾಗ ಹೇಗೆ ಮಾಡ್ತಿದ್ದೀನೋ ಅದೇ ರೀತಿ ಫಸ್ಟು ಬೆಣ್ಣೆ ಮತ್ತು ಸಕ್ಕರೆನ ಹಾಕ್ಕೊಂಡು ನೀಟಾಗಿ ಬ್ಲೆಂಡ್ ಮಾಡ್ಕೋಬೇಕು. ಈ ರೀತಿ ಫ್ಲಫಿಯಾಗಿ ಕ್ರೀಮಿ ಟೆಕ್ಸ್ಚರ್ ಬರೋವರೆಗೂ. ಈ ರೀತಿ ಕ್ರೀಮಿ ಟೆಕ್ಸ್ಚರ್ ಬಂದಮೇಲೆ ಸೇಮ್ ವೆನಿಲಾ ಎಸೆನ್ಸ್, ಆಮೇಲೆ 1.5 ಟೇಬಲ್ ಸ್ಪೂನ್ ಆಗೋಷ್ಟು ವೆನಿಲಾ ಎಸೆನ್ಸ್, 2 ಮೊಟ್ಟೆನ ಹಾಕ್ಕೊಂಡು ನೀಟಾಗಿ ಬ್ಲೆಂಡ್ ಮಾಡ್ಕೋಬೇಕು. ನೀವು ಮಿಕ್ಸಿ ಜಾರಲ್ಲಿ ಮಾಡ್ತೀನಿ ಅಂದರೂ ಸೇಮ್ ಪ್ರೊಸೀಜರ್ ಸ್ಟೆಪ್ ಬೈ ಸ್ಟೆಪ್ಪೇ ಮಾಡಬೇಕು. ಎಲ್ಲ ಒಂದೇ ಸಲ ಹಾಕಿ ಮಾಡೋಕ್ಕೆ ಹೋಗ್ಬೇಡಿ, ಆವಾಗ ಫ್ಲಫಿನೆಸ್ ಬರೋದಿಲ್ಲ. ಇವಾಗ ಮೊಟ್ಟೆನ ಹಾಕ್ಕೊಂಡು ನೀಟಾಗಿ ನಾನು ಬ್ಲೆಂಡ್ನ ಮಾಡ್ಕೊತಿದ್ದೀನಿ. ನೋಡಿ, ಒಂದು 2ರಿಂದ 3 ನಿಮಿಷ ನಾನು ಬ್ಲೆಂಡ್ನ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಎಷ್ಟು ಕ್ರೀಮಿ ಟೆಕ್ಸ್ಚರ್ ಬಂದಿದೆ. ಇವಾಗ ಅದು ನೀಟಾಗಿ ಬ್ಲೆಂಡ್ ಮಾಡ್ಕೊಂಡಿದ್ದಾದಮೇಲೆ ಇವಾಗ ನಾನು ಡ್ರೈ ಇಂಗ್ರೀಡಿಯೆಂಟ್ಸ್ನ ಏನು ಜರಡಿ ಮಾಡಿ ಇಟ್ಕೊಂಡಿದ್ದೀನೋ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೋಬೇಕಾದ್ರೆ ಹಾಗೆ ಮಧ್ಯದಲ್ಲಿ ಒಂದು ಸ್ವಲ್ಪ ಹಾಲನ್ನು ಸಹ ಹಾಕ್ಕೊಂಡಿದ್ದೀನಿ.
ಇಲ್ಲಿ ಅರ್ಧ ಕಪ್ನ
ಅರ್ಧ ಹಾಲನ್ನ ತೊಗೊಂಡಿದ್ದೆ ನಾನು ಫಸ್ಟು, ಅದನ್ನು ನೋಡಿ ಹಾಕೋಬೇಕು. ತುಂಬ ತೆಳು ಹಾಕ್ಬಿಟ್ರೂ ಚೆನ್ನಾಗಿರಲ್ಲ. ಅರ್ಧ ಕಪ್ ಹಾಲೆಲ್ಲ ಹಿಡಿಯಲ್ಲ, ಒಂದು 1/4 ಕಪ್ಗಿಂತ ಒಂದು ಸ್ವಲ್ಪ ಜಾಸ್ತಿ ಹಾಲನ್ನ ಹಿಡಿಯುತ್ತೆ ಅಷ್ಟೇ. ನೋಡಿ ಹಾಕ್ಕೊಳ್ಳಿ. ತುಂಬ ತೆಳು ಆಯಿತು ಅಂದರೆ ಕೇಕ್ ಅಷ್ಟು ಫ್ಲಫಿಯಾಗಿ ಬರೋಲ್ಲ. ನೋಡಿ, ಈ ರೀತಿ ಕನ್ಸಿಸ್ಟೆನ್ಸಿ ಇತ್ತು ಅಂದರೆ ಸಾಕು. ಇವಾಗ ಅದು ಕೇಕ್ ಬ್ಯಾಟರ್ ರೆಡಿ ಆಯಿತು. ಇವಾಗ ನಾನು ಸ್ವಲ್ಪ ಟೂಟಿ ಫ್ರೂಟಿನ ಹಾಕೊತಿದ್ದೀನಿ, ಯಾಕಂದರೆ ಚೆನ್ನಾಗಿ ಡೆಕೋರೇಟಿವ್ ಆಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ಹಾಕೊತಿದ್ದೀನಿ. 1 ಸ್ಪೂನ್ ಆಗೋಷ್ಟು ಟೂಟಿ ಫ್ರೂಟಿಗೆ ಸ್ವಲ್ಪ ಮೈದಾನ ಡಸ್ಟಿಂಗ್ ಮಾಡಿಕೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡು ಇವಾಗ ನೀಟಾಗಿ ಬ್ಯಾಟರ್ಗೆ ಮಿಕ್ಸ್ ಮಾಡ್ತಿದ್ದೀನಿ. ಇವಾಗ ನಾನು ಸ್ವಲ್ಪ ಕಪ್ ಕೇಕ್ಸ್ ಮಾಡ್ತಿದ್ದೀನಿ, ಒಂದು 6 ಕಪ್ ಕೇಕ್ಸ್ ಮಾಡ್ತಿದ್ದೀನಿ. ಹಾಗೆ ಅದನ್ನೇ ಮೋಲ್ಡ್ಗೆ ಹಾಕ್ಬಿಟ್ಟು ವೆನಿಲಾ ಕೇಕ್ ಥರನೂ ಮಾಡ್ತಾಯಿದ್ದೀನಿ, ಪ್ಲೇನ್ ಕೇಕು. ಇವಾಗ ಫಸ್ಟು ನಾನು ಕಪ್ ಕೇಕ್ಸ್ಗೆ ಬ್ಯಾಟರ್ನ ಹಾಕ್ತಾಯಿದ್ದೀನಿ. ಈ ರೀತಿ 1 ಸ್ಪೂನ್ ಹಾಕಿದ್ರೇ ಸಾಕು, ಯಾಕಂದರೆ ಫ್ಲಫಿಯಾಗಿ ಉಬ್ಬುತ್ತಲ್ಲ ಅದು ಕೇಕು, ಅದಕ್ಕೋಸ್ಕರ ಇಷ್ಟೇ ಸಾಕು ಅಂತ ಹೇಳ್ಬಿಟ್ಟು ಬರೀ 1 ಸ್ಪೂನಷ್ಟು ಬ್ಯಾಟರ್ನ ಹಾಕಿ ಈ ರೀತಿ ಟ್ಯಾಪ್ ಟ್ಯಾಪ್ ಮಾಡ್ತಿದ್ದೀನಿ. ಈ ರೀತಿ ಟ್ಯಾಪ್ ಟ್ಯಾಪ್ ಮಾಡೋದ್ರಿಂದ ಏರ್ ಬಬಲ್ಸ್ ಏನಾದ್ರು ಇತ್ತು ಅಂದರೆ ಅದು ಒಡೆಯುತ್ತೆ. ಆವಾಗ ನೀಟಾಗಿ ಫ್ಲಫಿಯಾಗಿ ನೀಟಾಗಿ ಬೇಕಾಗುತ್ತೆ ಕೇಕು. ಅದಕ್ಕೋಸ್ಕರ ಮೇನ್ ರೀಸನ್ ಈ ರೀತಿ ಟ್ಯಾಪ್ ಮಾಡಲೇಬೇಕು. ಇವಾಗ ಇನ್ನು ಮಿಕ್ಕಿರೋಂಥ ಬ್ಯಾಟರ್ನ ಈ ರೀತಿ ಮೋಲ್ಡ್ಗೆ ಹಾಕ್ಕೊತಿದ್ದೀನಿ. ನೀಟಾಗಿ ಬ್ಯಾಟರ್ನೆಲ್ಲ ಹಾಕ್ಕೊಂಡು same as it is tap tap ಮಾಡ್ಕೋಬೇಕು. ಒಂದು 3ರಿಂದ 4 ಸಲ ಟ್ಯಾಪ್ ಟ್ಯಾಪ್ ಮಾಡ್ಕೊತು ಅಂದರೆ ಏರ್ ಬಬಲ್ಸ್ ಏನಾದ್ರು ಇತ್ತು ಅಂದರೆ ಅದು ಒಡೆಯುತ್ತೆ. ಆವಾಗ ಕೇಕು ನೀಟಾಗಿ ಬೇಕಾಗುತ್ತೆ. ಇವಾಗ ಓವನ್ನ ನಾನು ಮೊದಲೇ ಒಂದು 10 ನಿಮಿಷ ಪ್ರೀ ಹೀಟಿಗೆ ಇಟ್ಟಿದ್ದೆ. ಇವಾಗ ಕೇಕ್ ಪ್ಯಾಟರ್ನ ಇಡ್ತಾಯಿದ್ದೀನಿ. ಕಪ್ ಕೇಕು ಹಾಗೆ ವೆನಿಲಾ ಪ್ಲೇನ್ ಕೇಕು ಅದನ್ನು ಇಟ್ಬಿಟ್ಟು, ಕಪ್ ಕೇಕ್ಸ್ ಆದರೆ 20 ಮಿನಿಟ್ಸ್ಗೆಲ್ಲ ಬೇಕಾಗಿಬಿಡುತ್ತೆ. ಈ ರೀತಿ ಮೋಲ್ಡಲ್ಲಿ ಇಟ್ಟಿರ್ತೀವಲ್ಲ, ಅದು ಒಂದು 40 ಮಿನಿಟ್ಸ್ ಆದರೂ ಬೇಕು ಬೇಕಾಗೋಕ್ಕೆ. ಇವಾಗ ನೀಟಾಗಿ ಬೇಕಾಗಿದೆ. ಸಖತ್ ಸಾಫ್ಟ್ ಆ್ಯಂಡ್ ಸ್ಪಾಂಜಿಯಾಗಿ ಬಂದಿತ್ತು. ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್. ಬೇಕ್ರಿಲಿ ಏನು ಟೇಸ್ಟ್ ಇರುತ್ತೋ ಅದೇ ಟೇಸ್ಟೇ ಇತ್ತು. ಒಂದು ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ, ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಮನೇಲಿ ಅಮ್ಮ ಮಾಡಿದಾರಲ್ಲ ಅಂತ ಖುಷಿನೂ ಆಗುತ್ತೆ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವುದೇ ರೀತಿಯಾದಂಥ ರೆಸಿಪೀಸ್ ವೀಡಿಯೋಸು ಅಥವಾ ರೆಗ್ಯುಲರ್ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. Thank you for watching. Bye.